ಯಾರೂ ಇಲ್ಲದ ಮನೆಗಳನ್ನು ಟಾರ್ಗೆಟ್ ಮಾಡಿ ಕಳ್ಳತನ ಮಾಡಲು ಹೊಂಚು ಹಾಕಿ ನಗದು, ಬೆಲೆ ಬಾಳುವ ಬೆಳ್ಳಿ, ಬಂಗಾರ ವಸ್ತುಗಳನ್ನು ಕದ್ದು ಸಾರ್ವಜನಿಕರಿಗೆ ತೊಂದರೆಯನ್ನು ನೀಡುತ್ತಿರುವ ಕಳ್ಳರಿಂದ ಬಚಾವ್ ಆಗಲು ಕರ್ನಾಟಕ ಪೊಲೀಸ್ ಇಲಾಖೆ ತಂತ್ರಜ್ಞಾನವೊಂದನ್ನು ರೂಪಿಸಿದೆ. ಅದೇ LHMS, locked house monitoring system. ಬೀಗ ಹಾಕಿದ ಮನೆಗಳ ನಿರ್ವಹಣೆಗಾಗಿಯೇ ಈ LHMS ತಂತ್ರಜ್ಞಾನವನ್ನು ಪೊಲೀಸ್ ಇಲಾಖೆ ಜಾರಿಗೆ ತರಲಾಗಿದೆ. ಸಾರ್ವಜನಿಕರು ಯಾರಾದರೂ ವಾರಗಟ್ಟಲೆ ಕಾರ್ಯಕ್ರಮಗಳ ನಿಮಿತ್ತ ಬೇರೆಡೆ ಹೋಗುವ ಅನಿವಾರ್ಯತೆ ಇದ್ದರೆ LHMS app download ಮಾಡಿಕೊಂಡು ಪೊಲೀಸರಿಗೆ ಮಾಹಿತಿ ನೀಡಿದರೆ ಪೊಲೀಸರು ನಿಮ್ಮ ಮನೆಗೆ ಬಂದು ವಿಶೇಷ ಕ್ಯಾಮೆರಾ ಹಾಕಿ ಹೋಗುತ್ತಾರೆ. ನೀವು ಮನೆಯಲ್ಲಿ ಇಲ್ಲದ ವೇಳೆ ಕಳ್ಳತನ ಸೇರಿದಂತೆ ಏನಾದರೂ ಘಟನೆಗಳು ನಡೆದರೆ ಪೊಲೀಸರು ತಕ್ಷಣ ಸ್ಪಂದಿಸಿ ನಿಮ್ಮ ಆಸ್ತಿಯ ರಕ್ಷಣೆ ಮಾಡುತ್ತಾರೆ. ಸಾರ್ವಜನಿಕರು ಕಡ್ಡಾಯವಾಗಿ ಲಾಕ್ಡ್ ಹೌಸ್ ಮಾನಿಟರಿಂಗ್ ಸಿಸ್ಟಮ್ ಅನ್ನು ಅಳವಡಿಸಿ ಕಳ್ಳರಿಂದ ನಿಮ್ಮ ಮನೆಯನ್ನು ರಕ್ಷಿಸಿಕೊಳ್ಳಿ. ಧನ್ಯವಾದಗಳು.
ನಮಸ್ತೆ ಸರ್.
ನಮಸ್ತೆ.
ಎಲ್ಲ ಹೊರಗಡೆ ಹೊರಟಿರಾಗಿದೆ ಸರ್.
ಸಂಬಂಧಿಕರ ಮದುವೆ ಇದೆ, ಊರಿಗೆ ಹೊರಟಿದ್ದೀವಿ ಸರ್. ಯಾಕೆ ಸರ್?
ಮನೇಲಿ ಯಾರು ಇರ್ತಾರ ಸರ್?
ಇಲ್ಲ ಸರ್, ಮನೇಲಿ ಯಾರೂ ಇರೋದಿಲ್ಲ, ಹಾಗಾಗಿ ಬೀಗ ಹಾಕೊಂಡು ಹೋಗ್ತಾ ಇದ್ದೀವಿ.
ನೋಡಿ ಸರ್, ನೀವು ಬೀಗ ಹಾಕೊಂಡು ಹೋದ್ರೂ ನಿಮ್ಮ ಮನೆಗೆ ಯಾರನ್ನ ನುಗ್ಗಿ ಮನೆ ಬ್ರೇಕ್ ಮಾಡಿ ನಿಮ್ಮಲ್ಲಿರೋ ಸಾಮಾನುಗಳನ್ನ ದೋಚೋ ಸಾಧ್ಯತೆ ಇರ್ತದೆ ಸರ್. ಇಂಥ ಅಪರಾಧಗಳನ್ನ ತಡಿಲಿಕ್ಕೆ ತುಮಕೂರು ಜಿಲ್ಲಾ ಪೊಲೀಸ್ ವತಿಯಿಂದ LHMS, locked house monitoring system ಆ್ಯಪನ್ನು ಡೆವಲಪ್ ಮಾಡಿದೆ ಸರ್. ನೀವು ಹೋಗಿ ಬರೋವರೆಗೂ ಆ ಕ್ಯಾಮ್ರಾನ ನಿಮ್ಮ ಮನೆಗೆ ಇನ್ಸ್ಟಾಲ್ ಮಾಡಿ ಕೊಟ್ಟು ಹೋಗ್ತೀನಿ ಸರ್. ಇದರಿಂದ ನಿಮ್ಮ ಮನೆ ಪೊಲೀಸ್ ಇಲಾಖೆ ಕಂಟ್ರೋಲ್ ರೂಮ್ನ ವಾಚಿಂಗ್ನಲ್ಲಿ ಇರುತ್ತೆ ಸರ್. ಒಂದು ವೇಳೆ ನೀವು ಮನೇಲಿ ಇಲ್ಲದೆ ಇರುವಾಗ ಯಾರಾದರೂ ಮನೆಗೆ ನುಗ್ಗಿ ಕಳ್ತನ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ಆ ಮಾಹಿತಿ ಕಂಟ್ರೋಲ್ ರೂಮ್ಗೆ ರವಾನೆ ಆಗ್ತದೆ. ಇಮ್ಮಿಡಿಯೇಟ್ ಆಗಿ ಕಂಟ್ರೋಲ್ ರೂಮ್ ಅವರು ಲೋಕಲ್ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟು ಸ್ಥಳೀಯ ಅಧಿಕಾರಿಗಳು ಬಂದು ಆ ಕಂಪ್ಲೇಂಟ್ ಅಟೆಂಡ್ ಮಾಡಿ ಆ ಅಪರಾಧನ ತಡೀಲಿಕ್ಕೆ ಸಹಕಾರಿ ಆಗ್ತದೆ. ನಿಮ್ಮ ಮೊಬೈಲ್ ಕೊಟ್ಟರೆ ಆ ಮೊಬೈಲ್ ನಾನು LHMS ಆ್ಯಪನ್ನು ಇನ್ಸ್ಟಾಲ್ ಮಾಡಿ ಕೊಡ್ತೀನಿ ಸರ್. Please sir. ಈಗ ಇನ್ಸ್ಟಾಲ್ ಆಯ್ತು ಸರ್ ಇದು. ಇದೇ ನಂಬರಿಂದ ನಾವು ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡಿ ಮಾಹಿತಿ ತಿಳಿಸ್ಬೋದು ಸರ್. ಕಂಟ್ರೋಲ್ ನಮಸ್ತೆ, ವಾಕಿ ತಿಲಕ್ ಪಾರ್ಕ್. ಒಂದು LHMS ಕ್ಯಾಮ್ರಾನ ಇಮಿಡಿಯೇಟ್ ಆಗಿ ರಿಂಗ್ ರೋಡ್ ಹತ್ರ ಇರೋ ನೈಸ್ ಪ್ಯಾಲೇಸ್ ಹತ್ರ ಕಳ್ಸ್ಕೊಡಿ ಕಂಟ್ರೋಲ್.
ಸರ್, ಕ್ಯಾಮ್ರಾ ಫಿಕ್ಸ್ ಆಗಿದೆ ಸರ್.
ಸರ್, ಕ್ಯಾಮ್ರಾ ಇನ್ಸ್ಟಾಲ್ ಆಗಿದೆ. ನೀವು ಬರೋವರೆಗೂ ನಿಮ್ಮ ಮನೆ ಪೊಲೀಸ್ ಇಲಾಖೆಯ ಕಣ್ಗಾವಲಲ್ಲಿ ಇರುತ್ತೆ ಸರ್. ನೀವಿನ್ನು ನಿಶ್ಚಿಂತೆಯಾಗಿ ಹೋಗಿ ಬರ್ಬೋದು.
ಅಲ್ಲೋಗಿ ಮನೆ ಬಗ್ಗೆ ಯೋಚನೆ ಮಾಡೋ ಭಯ ತಪ್ಪಿತು sir. Thank you very much sir.
Thank you sir.
ತುಮಕೂರು ಜಿಲ್ಲಾ ಪೊಲೀಸ್ ಮತ್ತು ಸ್ಮಾರ್ಟ್ ಸಿಟಿ ತುಮಕೂರು ಸಂಯುಕ್ತವಾಗಿ ಲಾಕ್ಡ್ ಹೌಸ್ ಮಾನಿಟರಿಂಗ್ ಸಿಸ್ಟಮನ್ನು ತಂತ್ರಾಂಶವನ್ನು ಈಗಾಗಲೇ ಜಿಲ್ಲಾದ್ಯಂತ ಶುರು ಮಾಡಿದ್ವಿ. ಈ ಲಾಕ್ಡ್ ಹೌಸ್ ಮಾನಿಟರಿಂಗ್ ಸಿಸ್ಟಮ್ ಅಪ್ಲಿಕೇಶನನ್ನು ಗೂಗಲ್ ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಕೊಂಡು, ಅವರ ಅಡ್ರೆಸ್ ಸಮೇತ ರಿಜಿಸ್ಟರ್ ಮಾಡಿಕೊಂಡು, ಆದ ನಂತರ ರಿಕ್ವೆಸ್ಟ್ ಪೊಲೀಸ್ ವಾಚನ್ನು ಆ ಆ್ಯಪಲ್ಲಿ ರಿಜಿಸ್ಟರ್ ಮಾಡಿದರೆ ನಮ್ಮ ಪೊಲೀಸ್ ಅವರೇ ನಿಮ್ಮ ಮನೆ ಹತ್ರಕ್ಕೆ ಬಂದು ಕ್ಯಾಮ್ರಾವನ್ನು ಫಿಕ್ಸ್ ಮಾಡ್ತಾರೆ. ನೀವು ಬೇರೆ ಊರಿಗೆ ಹೋಗಿದ ಟೈಮಲ್ಲಿ ನಿಮ್ಮ ಮನೆ ನಮ್ಮ ಪೊಲೀಸ್ ಕಂಟ್ರೋಲ್ ರೂಮ್ ಕಣ್ಗಾವಲಲ್ಲಿ ಇರುತ್ತದೆ. ಇದರಿಂದಾಗಿ ನಾವು ಕಳ್ಳತನ ಮತ್ತು ದರೋಡೆಗಳನ್ನು ಕಡಿವಾಣ ಹಾಕಲಿಕ್ಕೆ ಸಾಧ್ಯವಾಗುತ್ತಿದೆ. ಎಲ್ಲ ತುಮಕೂರು ಜನರು ಪೊಲೀಸ್ ಇಲಾಖೆ ವತಿಯಿಂದ ಈ ತಂತ್ರಾಂಶವನ್ನು ಸದುಪಯೋಗ ಮಾಡಿಕೊಂಡು ನಮ್ಮೆಲ್ಲರಿಗೂ ಸಹಕಾರ ಮಾಡಬೇಕು ಅಂತ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.